ಮೀಸಲಾತಿಯನ್ನು ಪಡ್ಕೊಂಡಂಥ ರಾಜಕಾರಣಿಗಳು ವಿದ್ಯಾವಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧವಾಗಿ ಮನುಸ್ಮೃತಿಯನ್ನ ಬೆಂಬಲಿಸಿದಂಥ ಕೆಲಸ ಆಗ್ತಾ ಇದೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗೆ ಮಾಡ್ತಕ್ಕಂಥ ದ್ರೋಹ ಎರಡು ದೋಣಿನಲ್ಲಿ ಕಾಲಿಟ್ಟಂಥವ್ರು ಯಾವತ್ತೂ ಕೂಡ ದಡ ಸೇರಲಿಕ್ಕೆ ಸಾಧ್ಯ ಇಲ್ಲ ನೀವು ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ವಾದಿಗಳೇ ಆದರೆ ನೀವು ಸಂವಿಧಾನದ ಮಾರ್ಗದಲ್ಲಿ ನಡೀರಿ ಇಲ್ಲಾಂದ್ರೆ ಮನುಸ್ಮೃತಿಯ ಮಾರ್ಗದಲ್ಲಿ ನಡೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಹೆಚ್ಚು ಮೇಲ್ವರ್ಗದವರು ಅದನ್ನು ಬಳಕೆ ಮಾಡಿಕೊಂಡಿದ್ದಾರೆ ಕೆಳವರ್ಗದವರು ಅವರಿಗೆ ಬಳಕೆ ಆಗ್ತಾ ಇಲ್ಲ ಬಳಕೆ ಮಾಡ್ಕೊತಾ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಕಾರ್ಮಿಕರ ಕಣ್ಮಣಿ ಅಂಬೇಡ್ಕರ್ ಮಹಿಳಾ ವಾದಿ ಅಂಬೇಡ್ಕರ್ ರೈತರ ವಾದಿ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ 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 ಸಿದ್ಧಾಂತ ಅಂಬೇಡ್ಕರ್ ಸಂವಿಧಾನಕ್ಕೆ ಅಂಬೇಡ್ಕರ್ ಸಂವಿಧಾನ ಅಂಬೇಡ್ಕರ್ ಸಂವಿಧಾನ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆ ಭಾರತ ದೇಶಾದ್ಯಂತ ಹೊರತು ಕೂಡ ಹೊರದೇಶಗಳಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಭಾರತ ದೇಶಕ್ಕಿಂತ ಮುಂಚೂಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮ ಚಾಲ್ತಿಯಲ್ಲಿದೆ ಆದರೆ ನೋವಿನ ವಿಚಾರ ಏನಂತಂದರೆ ಈ ಭಾರತ ದೇಶದ ಸುತ್ತೋಲೆಗಳ ಪ್ರಕಾರವಾಗಿ ಶಾಲಾ ಕಾಲೇಜು ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಹೆಚ್ಚು ಮೇಲ್ವರ್ಗದವರು ಅದನ್ನು ಬಳಕೆ ಮಾಡಿಕೊಂಡಿದ್ದಾರೆ ಕೆಳವರ್ಗದವರು ಅವರಿಗೆ ಬಳಕೆ ಆಗ್ತಾಯಿಲ್ಲ ಬಳಕೆ ಮಾಡ್ಕೊತಾ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಯಾಕೆ ಯಾಕೆಂತಂದರೆ ಮೇಲ್ವರ್ಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬಳಕೆ ಮಾಡಿಕೊಂಡು ಐ ಎ ಎಸ್ಸು ಐ ಪಿ ಎಸ್ಸು ಕೆ ಎಸ್ಸು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಎಲ್ಲ ರಂಗದಲ್ಲಿ ಐ ಎ ಎಸ್ಸು ಐ ಪಿ ಎಸ್ಸು ಕೇಸಿಗೆ ಅನೇಕ ವೃತ್ತಿಗಳಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ ಅವರನ್ನು ಅದು ಅವರ ಮೀಸಲಾತಿಗಳು ಅವರಿಗೆ ಬಹುತೇಕ ಜನರಿಗೆ ಸಿಕ್ಕಿದೆ ಆದರೆ ಕೆಳವರ್ಗದವರು ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವರನ್ನು ಅರ್ಥ ಮಾಡಿಕೊಂಡು ಅವರ ಮೀಸಲಾತಿಗಳಲ್ಲಿ ಅವರು ವಿದ್ಯಾವಂತರಾಗಿರೋದು ಕಡಿಮೆ ಇದೆ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಜೊತೆಗೆ ಈ ಕೆಳವರ್ಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಮತ್ತು ಆದರ್ಶಿಗಳು ಮತ್ತು ಅವರ ಮಾರ್ಗದಲ್ಲಿ ನಡೀತೀನಿ ಅಂತ ಹೇಳಿ ಅವರ ಹೆಸರನ್ನು ಇದ್ದಾರೆ ಮತ್ತು ಅವರಿಗೆ ಜೈಕಾರಗಳೊಂದಿಗೆ ಅವರನ್ನು ಅವರ ನಾಮವನ್ನು ಜಪ್ಸ್ತಾ ಇದ್ದಾರೆ ಆದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಯಾಯಿಗಳು ಅವರು ನೀವು ಒಂದು ದಾರಿಯಲ್ಲಿ ನಡೆಯಲಿಕ್ಕೆ ಇಷ್ಟಪಡ್ರಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಅಂತೇಳಿ ಹೇಳ್ತೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಗ್ಪುರಲ್ಲಿ ಬೌದ್ಧ ದೀಕ್ಷೆ ಕಾರ್ಯಕ್ರಮ ಪಡಿಬೇಕಾದ್ರೆ ಇಪ್ಪತ್ತ ಎರಡು ಸೂತ್ರಗಳನ್ನು ಪ್ರವಚನಗಳನ್ನು ಏನು ಮಾಡಿದ್ದಾರೆ ಅದನ್ನು ನಾವು ಪರಿಪಾಲನೆ ಇದ್ದೀವಾ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತೊರೆದ ಧರ್ಮವನ್ನು ನಾವು ಪರಿಪಾಲನೆ ಇದ್ದೇವೆ ಆ ಧರ್ಮದಲ್ಲಿರ್ತಕ್ಕಂಥ ವಿಗ್ರಹಗಳನ್ನು ನಾವು ಪರಿಮಾ ಪರಿಪಾಲನೆ ಇದ್ದೇವೆ ನಾವು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡ್ತಕ್ಕಂಥ ಗೌರವನ ಮತ್ತು ಅವರ ಅನುಯಾಯಿಗಳ ಅವರ ಆದರ್ಶಗಳ ಅನ್ನೋದನ್ನು ನಾವು ನಮ್ಮನ್ನು ನಾವು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳೋ ಅವಶ್ಯಕತೆ ಈಗಿದೆ ಹಾಗಾಗಿ ಇವತ್ತು ಒಂದು ಕಡೆ ಮುನುವಾದವನ್ನು ಬೆಳೆಸೋದ್ರ ಜೊತೆಯಲ್ಲಿ ಬಾಬಾ ಸಾಹೇಬ್ ಅವರು ಮನಸ್ಮೃತಿಯನ್ನು ಸುಟ್ಟಾಕಿದ್ರು ಯಾಕೆ ಮನಸ್ಮೃತಿಯನ್ನು ಅಂದರೆ ಭಾರತ ದೇಶದಲ್ಲಿ ವರ್ಣ ವ್ಯವಸ್ಥೆಯನ್ನು ಹುಟ್ಟಾಕುವ ಭಾರತ ದೇಶದಲ್ಲಿ ಮೇಲು ಕೀಳು ಅಸಮಾನತೆ ಅಸಹಾಯತೆ ಅಸಹಾಯಕತೆ ಕೆಳ ಕೀಳಿರಿಮೆ ಇರತಕ್ಕಂಥ ಮನಸ್ಮೃತಿ ಸಮಾಜದಲ್ಲಿ ಸಮಾನತೆಯನ್ನು ತರೋದಿಲ್ಲ ಅಂತೇಳಿ ಮನುಸ್ಮೃತಿಯನ್ನು ಅಂದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟು ನಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಆದರೆ ನಾವು ಇವತ್ತು ಮನಸ್ಮೃತಿಯ ಅನ್ನ ಅಂತರದಲ್ಲಿ ಅಂದರೆ ಅಂದ ಮನಸ್ಮೃತಿಯ ಒಳಗಡೆ ಅಂತರದಲ್ಲಿ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮತ್ತು ಅದನ್ನು ಪಾಲನೆ ಮಾಡೋದರಲ್ಲಿ ಯಶಸ್ವಿಯಾಗ್ತಾ ಇದ್ದಾವೆ ಆದರೆ ಇವತ್ತು ಸಂವಿಧಾನದ ಅಡಿಯಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಮಾಡ್ತಾ ಇಲ್ಲ ಹಾಗಾಗಿ ಹಿಂದುಳಿದ ಜನಾಂಗ ಕೆಳವರ್ಗದ ಜನಾಂಗ ಇವತ್ತು ಮೇಲ್ಮಟ್ಟಕ್ಕೆ ಹೋಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇವತ್ತು ಮೇಲ್ಮಟ್ಟದ ಇರ್ತಕ್ಕ ಮೇಲ್ಮಟ್ಟದಲ್ಲಿರ್ತಕ್ಕಂಥ ಏನಿವತ್ತು ವರ್ಗ ಜನಾಂಗ ಇವತ್ತು ಅತಿ ಶಿಖ ಶಿಖರದಲ್ಲಿ ವಿದ್ಯಾಭ್ಯಾಸದಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಎಲ್ಲ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಜನ ಇವತ್ತು ಯಾವುದೇ ರೀತಿಯಂಥ ಏನು ನಾವು ಪೂಜಿಸಿ ಪೂಜಿಸೋಂಥ ದೇವರುಗಳ ವಿಗ್ರಹಗಳನ್ನು ಆದರ್ಶಗಳು ಅವ್ರು ಪಡ್ಕೊತಾ ಇಲ್ಲ ಯಾಕೆ ಬರ್ಕೊ ಪಡ್ಕೊತ ಇಲ್ಲ ಅಂದ್ರಲ್ಲಿ ಇಲ್ಲಿ ನಾವು ಪೂಜಿಸ್ತಕ್ಕಂಥ ದೇವರ ಕೈಗಳಲ್ಲಿ ಕಠೋರ ಕಡ್ಗೆಗಳಿದೆ ಅದರ ಆದರ್ಶ ಪಡ್ಕೊಂಡ್ರೆ ಇವರು ಜೈಲುಗಳಲ್ಲಿ ಇರಬೇಕಾಗಿತ್ತು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೆನ್ನು ಮತ್ತು ಅವರ ಸಂವಿಧಾನವ ಪಡ್ಕೊತ ಇದ್ದಾರೆ ಅದರ ಆದರ್ಶದಲ್ಲಿ ಇರೋದಕ್ಕೆ ಅವರು ಇವತ್ತು ಪೆನ್ನಿನ ಆದರ್ಶ ಇರೋದಕ್ಕೆ ಅವರು ಐ ಎ ಎಸ್ಸು ಐ ಪಿ ಎಸ್ ಕೆ ಎಸ್ಸು ಅಂಥದ್ದನ್ನೆಲ್ಲ ಪಡ್ಕೊಂಡಿದ್ದಾರೆ ಇವತ್ತು ನಾವು ಈ ಈ ವಿಗ್ರಹಗಳ ಕೈಯಲ್ಲಿ ಕಠೋರ ಕಡ್ಡೆಗಳಿರ್ತಕ್ಕಂಥ ಆದರ್ಶಗಳನ್ನು ಪಡ್ಕೊಂಡು ನಾವು ಮೋಜು ಮಸ್ತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿರೋಧ ದಾರಿಯಲ್ಲಿ ನಡ್ಕೊಂಡು ಇವತ್ತು ಕುಣಿತಕ್ಕೆ ಕುಣಿತದ ಸಾಂಸ್ಕೃತಿಕ ಕಾರ್ಮಿಕ ದಾ ಧಾರ್ಮಿಕದ ದಾಸ್ಯೆಗೆ ಬಲಿಯಾಗಿದ್ದೇವೆ ಹಾಗಾಗಿ ಆ ಕಾರಣದಿಂದ ನಾವು ಇವತ್ತು ಇನ್ನೂ ಹಿಂದೆನೇ ಇದ್ದೀವಿ ಹಾಗಾಗಿ ಭಾರತ ದೇಶದಲ್ಲಿ ಅನೇಕ ರಾಷ್ಟ್ರ ನಾಯಕರು ಹುಟ್ಟಿದ್ರು ಭಾರತದಲ್ಲಿ ಅನೇಕ ರಾಷ್ಟ್ರ ನಾಯಕರು ಇವತ್ತು ಸ್ವತಂತ್ರ ಹೋರಾಟಗಾರರು ಒಂದು ಕಡೆ ಹುಟ್ಟಿದ್ದಾರೆ ಸಮಾನತೆಯ ಹೋರಾಟಗಾರರು ಒಂದು ಕಡೆ ಹುಟ್ಟಿದ್ದಾರೆ ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೇ ಅವರು ಅಪಮಾನಗಳನ್ನು ಅನುಭವಿಸಿದ್ರು ಕೀಳರಿಮೆ ಅನುಭವಿಸಿದ್ರು ಕೂಡ ನೋವುಗಳನ್ನು ಅನುಭವಿಸಿದ್ರು ಕೂಡ ಅನೇಕ ದೇಶಗಳ ಸುತ್ತಿ ಅನೇಕ ಕೋಶಗಳನ್ನು ಓದಿ ಅವರು ಎಲ್ಲ ವಿದ್ಯಾಸ ವಿದ್ಯಾಭ್ಯಾಸವನ್ನು ಕಲಿತು ಅವರು ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಪಡೆದು ವೇದ ಪುರಾಣಗಳನ್ನು ಪಡೆದು ಎಲ್ಲ ವೇದ ಋಗ್ವೇದ ಯಜುರ್ವೇದ ಅಥರ್ಣ ವೇದ ಸಮವೇದ ಎಲ್ಲ ವೇದಗಳನ್ನು ಅವರು ಅಧ್ಯಯನ ಮಾಡಿ ಎಲ್ಲ ಉಪನಿಷತ್ಗಳನ್ನು ಅಧ್ಯಯನ ಮಾಡಿ ಎಲ್ಲ ಧರ್ಮದ ಗ್ರಂಥ ಗ್ರಂಥಗಳು ಕುರಾನಿಂದ ಹಿಡಿದು ಭಗವದ್ಗೀತೆ ಮಹಾಭಾರತ ರಾಮಾಯಣ ಬೈಬಲ್ಲು ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ತ್ರಿಪೀಠಕಗಳು ಎಲ್ಲ ಗ್ರಂಥಗಳನ್ನು ಅಧ್ಯಯನ ಪಡೆದು ಯಾವುದರಲ್ಲಿ ಸತ್ಯ ಇದೆ ಅಂತೇಳಿ ತಿಳ್ಕೊಂಡು ಇವತ್ತು ಅವರು ಇದಕ್ಕೆಲ್ಲ ಮೂಲ ಒಂದೇ ಒಂದು ಗ್ರಂಥ ಈ ಗ್ರಂಥಗಳಿಂದ ಏನೂ ಮಾಡಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ ಆ ಸಂವಿಧಾನವನ್ನು ನಾವು ಒಂದು ಕಡೆ ಒಪ್ಕೊಳ್ಳೋ ರೀತಿ ಒಪ್ಕೊಳ್ತಾ ಇದ್ದೀವಿ ಇನ್ನೊಂದು ಕಡೆ ಮನಸ್ಮೃತಿಯನ್ನು ಬೆಂಬಲಿಸೋಂಥ ಕೆಲಸ ಇವತ್ತು ಮಾಡ್ತಾಯಿದ್ದೀವಿ ಮೀಸಲಾತಿಯನ್ನು ಪಡ್ಕೊಂಡಂಥ ರಾಜಕಾರಣಿಗಳು ರಾಜಕಾರಣಿಗಳು ವಿದ್ಯಾವಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧವಾಗಿ ಮನುಸ್ಮೃತಿಯನ್ನು ಬೆಂಬಲಿಸೋಂಥ ಕೆಲಸ ಆಗ್ತಾ ಇದೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗೆ ಮಾಡ್ತಕ್ಕಂಥ ದ್ರೋಹ ಬಾಬಾ ಸಾಹೇಬ್ ಅಂಬೇಡ್ಕರ್ದವರ ದಾರಿಯಲ್ಲಿ ನಡೀತಕ್ಕಂಥವ್ರು ಶೋಷಣೆಗಳನ್ನು ಓಡಿಸೋಂಥವ್ರು ಆಗಬೇಕು ವಿಮೋಚನೆಯ ರಥವನ್ನು ಎಳತ್ತಾರಂಥವ್ರಾಗಬೇಕು ಅವರು ಕಟ್ಟ ಕಡೆಯ ದಿನಗಳಲ್ಲಿ ಕೂಡ ಹೇಳಿದ್ದಾರೆ ನಾವು ಕೆಲವೊಂದು ಹೇಳಿದಾಗೆ ನೀವಿದ್ದ ತಕ್ಷಣ ನಿಮ್ಮದು ಮುಗೀತು ಅಂದ ತಕ್ಷಣ ಅವರು ಜೀವಂತವಾಗಿದ್ದಾಗೆ ಇನ್ನು ಅನೇಕ ಅಂಬೇಡ್ಕರ್ಗಳು ಅಂಬೇಡ್ಕರರು ಈ ದೇಶದಲ್ಲಿ ಹುಟ್ಟುತ್ತಾರೆ ಅಂತ ಹೇಳಿದ್ದಾರೆ ಆದರೆ ಅಂಬೇಡ್ಕರರು ಹುಟ್ಟಿದ್ರು ಕೂಡ ಇವತ್ತು ಅವರನ್ನು ಪರಿಪಾಲನೆ ಮಾಡೋಕ್ಕೆ ಆಗ್ತಾಯಿಲ್ಲ ಇವತ್ತು ಮನು ಬರೆದಂಥ ಮನುಧರ್ಮದ ಮನುಸ್ಮೃತಿಯನ್ನು ಬೆಂಬಲಿಸೋ ಆದಿನಲ್ಲಿ ಇವತ್ತು ಅವರಿಗೆ ವಿರೋಧ ಚಟುವಟಿಕೆಗಳಲ್ಲಿ ಭಾಗಿಯಾಕೊಂಡು ಒಂದು ಕಡೆ ಎರಡು ದೋಣಿಯಲ್ಲಿ ಕಾಲಿಟ್ಟು ಇವತ್ತು ಒಂದು ಕಡೆ ಮನಸ್ಮೃತಿ ಇನ್ನೊಂದು ಕಡೆ ಸಂವಿಧಾನವನ್ನು ಬೆಂಬಲಿಸುವಂಥ ಕೆಲಸ ಇದೆ ಎರಡು ದೋಣಿಯಲ್ಲಿ ಕಾಲಿಟ್ಟಂಥವರು ಯಾವತ್ತೂ ಕೂಡ ದಡ ಸೇರಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ನೀವು ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ವಾದಿಗಳೇ ಆದರೆ ನೀವು ಸಂವಿಧಾನದ ಮಾರ್ಗದಲ್ಲಿ ನಡೀರಿ ಇಲ್ಲಾಂದರೆ ಮನಸ್ಮೃತಿಯ ಮಾರ್ಗದಲ್ಲಿ ನಡೀರಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು ಪರಿಪಾಲನೆಗಳು ಅವರ ಪ್ರತಿಯೊಬ್ಬ ವಿದ್ಯಾರ್ಥಿನಲ್ಲಿ ಹುಟ್ಟಲಿ ಪರಿಪೂರ್ಣವಾಗಿ ವಿದ್ಯೆಯನ್ನು ಎಲ್ಲರೂ ಗಳಿಸಲಿ ಎಲ್ಲ ಧರ್ಮದ ಗ್ರಂಥಗಳನ್ನು ಅಧ್ಯಯನ ಮಾಡಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅವರ ಮಾರ್ಗ ಯಾವುದನ್ನು ತಿಳ್ಕೊಳ್ಳಿ ಕಟ್ಟಕಡೆಯದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶಗಳು ಏನು ಈ ಸಮಾಜಕ್ಕೆ ನಾವು ತಿಳ್ಕೊಳ್ಳಿ ಜೊತೆಗೆ ಇವತ್ತು ಅಂಥ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಸಮಾನತೆಗಾಗಿ ಹೋರಾಟ ಸಂದರ್ಭದಲ್ಲಿ ಅನೇಕ ರಾಜರುಗಳು ಹುಟ್ಟಿದ್ರು ಅನೇಕ ರಾಜರುಗಳು ಅನೇಕ ರಾಷ್ಟ್ರ ನಾಯಕರು ಹುಟ್ಟಿದ್ರು ಹುಟ್ಟಿ ಕೂಡ ಅವರೆಲ್ಲರೂ ಕೂಡ ಅವರು ನಮಗೆ ಕಷ್ಟ ಅಂತೇಳಿ ದೇವರು ಧರ್ಮದ ಮರೆ ಹೋದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ನಮ್ಮ ನನ್ನ ಕಾಯಕವೇ ಕೈಲಾಸ ಅಂತೇಳಿ ಅವರು ಸತ್ಯ ಮಾರ್ಗವನ್ನು ಹುಡುಕಿದ್ರು ಅವತ್ತು ಅವತ್ತು ಅವರು ಕೂಡ ಎಲ್ಲ ದೇವಾದಿ ಆದಿ ದೇವರು ನನ್ನ ಕಷ್ಟ ಅಂದ್ಕೊಂಡು ಆ ಮಾರ್ಗಗಳಲ್ಲಿ ಏನಾದರೂ ಹೋಗಿದರೆ ಅರ್ಥ ಇಲ್ದಿರ ಇವತ್ತು ಭಾರತ ದೇಶದಲ್ಲೇ ಒಂದು ಜಗತ್ತಿಗೆ ಜ್ಞಾನದ ಶಿಖರ ಇರಲಿಲ್ಲ ಅವರು ಜೊತೆಗೆ ಇವತ್ತು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೂಡ ರವಾನೆ ಆಗ್ತಾ ಇರಲಿಲ್ಲ ಜೊತೆಗೆ ಇವತ್ತು ಎಲ್ಲ ಧರ್ಮಗಳು ನಡೀತಾ ಇರ್ತಕ್ಕಂಥ ಸಮಾಜದಲ್ಲಿ ಎಲ್ಲ ಹಕ್ಕುಗಳನ್ನು ಒಳಗೊಂಡಿರ್ತಕ್ಕಂಥ ಎಲ್ಲ ಹಕ್ಕುಗಳು ಎಲ್ಲ ವಿಧಿಗಳು ಅನುಚ್ಛೇದನಗಳು ಎಲ್ಲ ಹಕ್ಕುಗಳು ಒಳಗೊಂಡಿರ್ತಕ್ಕಂಥ ಇವತ್ತು ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡೋಕ್ಕಾಗ್ತಾ ಇರಲಿಲ್ಲ ಇವರೇನಾದರೂ ನನಗೆ ಕಷ್ಟ ಅಂತೇಳಿ ದೇವರು ಧರ್ಮದ ಮರೆ ಹೋಗಿದರೆ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಇವತ್ತು ನೀವು ಯಾವತ್ತೂ ನನ್ನ ಜನ ನಮ್ಮ ಜನ ನನ್ನ ದೇಶದ ಜನ ಎಲ್ಲ ಜಾತಿ ಜನಾಂಗದ ನಿಮ್ಮ ವರ್ಗದ ಜನ ಇವತ್ತು ದೇವಸ್ಥಾನಗಳ ಬಳಿ ದೇವರುಗಳ ಬಳಿ ಕ್ಯೂ ಸಿಸ್ಟಮ್ ಅಂತಂದರೆ ನೀವು ಸೋಲಾಗಿ ನಿಂತ್ಕೊಳ್ತಿರೋ ಅದನ್ನು ಬಿಟ್ಟು ಲೈಬ್ರರಿಗಳ ಮುಂದೆ ನಿಂತ್ಕೊಂಡು ವಿದ್ಯಾವಂತರು ಆಗ್ತಿರೋ ಆವತ್ತು ನನ್ನ ದೇಶ ಉದ್ಧಾರ ಆಗ್ತದೆ ಅಂತ ಹೇಳ್ತಾರೆ ಅದೇ ಮಾತನ್ನ ನಾನು ಇವತ್ತು ಹೇಳ್ತೀನಿ ಮುಂದಿನ ದಿನಗಳಲ್ಲಿ ನೀವು ವಿದ್ಯಾವಂತರು ಆಗಿಲ್ಲ ಅಂದರೆ ಮನುಸ್ಮೃತಿಯ ಮನೋಧರ್ಮವನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಈ ಈ ದೇಶ ಇವತ್ತಲ್ಲ ಇವತ್ತು ಅನಾಹುತಿಗೆ ಆಗೋದಕ್ಕೆ ಕಾರಣ ಆಗ್ತದೆ ಈ ದೇಶ ಯಾವತ್ತೂ ಕೂಡ ಯುದ್ಧ ಭೂಮಿ ಆಗಬಾರ್ದು ಶಾಂತಿಯುತ ಬುದ್ಧ ಭೂಮಿ ಆಗಬೇಕು ಅಂತೇಳಿ ಮತ್ತೊಮ್ಮೆ ಮುಗ್ದೊಮ್ಮೆ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆ ಶುಭಾಶಯ ನೂರ ಮೂವತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಜನ್ಮದಿನದ ಶುಭಾಶಯಗಳನ್ನು ಕೊಡ್ತಾ ಏನು ಪ್ರತಿ ವರ್ಷವೂ ಒಳ್ಳೆಯ ಅರ್ಥಪೂರ್ಣವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾರೆ ಅದೇ ರೀತಿ ಈ ಬಾರಿಯೂ ಸಹ ನಮ್ಮ ಗಡಿನಾಡ ಜೈ ಭೀಮ್ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಕ್ರಾಂತಿ ಮುದ್ರಾಜ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಅಣ್ಣವರು ಅವರು ಮತ್ತು ಅವರ ಸಂಗಡಿಗರು ಹಾಗೂ ಎಲ್ಲ ಕಾರ್ಯಕರ್ತರ ಒಂದು ನೇತೃತ್ವದಲ್ಲಿ ಏನಿವತ್ತು ಬಹಳ ಅರ್ಥಪೂರ್ಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಬಹಳ ಸಂತೋಷದ ವಿಷಯ ಹಾಗೆ ಇಷ್ಟೊತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಗಿಡನಾಡು ಜೆ ಬಿ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮುಂದ್ರಾಜು ಅವರು ಬಹಳ ಅರ್ಥಪೂರ್ಣವಾದ ಸಂದೇಶಗಳು ರವಾನೆಗಳು ಹಾಗೇ ಏನು ಸಿದ್ಧಾಂತಗಳನ್ನ ಅರ್ಥಕೊಳ್ಳಿ ಯುವಕರು ಮುಂದೆ ಬರಲಿ ನಮ್ಮ ಯುವ ಪೀಳಿಗೆ ಮುಂದೆ ಬರಲಿ ನಮ್ಮ ಬಡ ಬಡ ಜನ ಶಿಕ್ಷಕತೆಯಲ್ಲಿ ಹೆಚ್ಚಿನ ಮಾನ್ಯತೆಯನ್ನು ಪಡೆದುಕೊಳ್ಳಿ ಅಂತ ಏನು ಇಷ್ಟು ಸರಾಗವಾಗಿ ಹೇಳಿದ್ರು ಅದೆಲ್ಲ ನಮ್ಮ ಯುವಕರು ಹಾಗೂ ನಮ್ಮ ನಮ್ಮ ಸಮುದಾಯ ಏನಿದೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಆದರೂ ಎಚ್ಚೆತ್ತುಕೊಂಡು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮೈಗೂಟ್ಕೊಂಡು ಇದೇ ರೀತಿ ಬಹಳ ಒಳ್ಳೆಯ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನು ಇನ್ನೂ ಮುಂದೆ ಮಾಡಿಕೊಂಡು ಹೋಗ್ತಾ ಇರಲಿ ಅಂತ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಮತ್ತೊಮ್ಮೆ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಕೊಡ್ತಾ ಎಲ್ಲರಿಗೂ ಧನ್ಯವಾದಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯ ಶುಭಾಶಯಗಳು ಅದೇ ರೀತಿಯಾಗಿ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುನ್ರಾಜ್ ಸರ್ ಅವರು ಇವತ್ತು ವಿಸ್ತಾರವಾಗಿ ಹೇಳಿದ್ದಾರೆ ಯಾರು ಕೂಡ ಸ್ವಾರ್ಥಿಗಳಾಗದೆ ಸ್ವಾವಲಂಬ ಸ್ವಾವಲಂಬಿಗಳಾಗಬೇಕು ಸಂಘಟನೆಯನ್ನು ಕಟ್ಟಿದರೆ ಸಂಘಟಿತರಾಗಬೇಕು ಅದೇ ರೀತಿ ಸ್ವಾರ್ಥಕ್ಕಾಗಿ ತಮ್ಮ ಹೆಸರಿಗಾಗಿ ತಮ್ಮ ಒಂದು ಅವರ ಒಂದು ಉದ್ಧಾರಕ್ಕಾಗಿ ಅವರವರ ಒಂದು ಸ್ವಾರ್ಥಿಗಳಾಗಿ ಬಳಸಲಾರ್ದೇ ಒಂದು ಸಮಾಜದ ಸಮಾನತೆಯನ್ನು ಕಾಪಾಡಬೇಕು ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಯಾವುದೋ ದುಶ್ಚಟಗಳನ್ನು ಜಾತಿ ಭೇದಗಳನ್ನು ನೋಡಲಾರ್ದೇನೆ ದುಶ್ಚಟಗಳಿಗೆ ಒಳಗಾಗದೇನೆ ಸಂಘಟನೆಯ ಮೂಲಕ ಅಥವಾ ಶಿಕ್ಷಣದ ಮೂಲಕ ಪ್ರತಿಯೊಬ್ಬರೂ ಮನೆ ಮನೆಯಲ್ಲೂ ಕೂಡ ಶಿಕ್ಷಣವನ್ನು ಕಲಿತು ಕಲಿಬೇಕು ಅದೇ ರೀತಿ ಯುವಕರು ಕೂಡ ಮುಂದೆ ಬರಬೇಕು ಸಂವಿಧಾನದ ಒಂದು ಹಾದಿಯನ್ನು ಸಂವಿಧಾನದ ಕರ್ತವ್ಯಗಳನ್ನು ನಿಯಮಗಳನ್ನು ಪಾಲಿಸಬೇಕು ಇದರಿಂದ ಸಂವಿ ಅಂಬೇಡ್ಕರ್ ಅವರಿಗೆ ನಾವು ಒಂದು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಂಬೇಡ್ಕರ್ ಹುಡ್ತಾರೆ ಅನ್ನೋದೊಂದು ಭಾವನೆಯಾಗಿದ್ದರೆ ಆ ಅಂಬೇಡ್ಕರ್ ಮಾತನ್ನು ನಾವು ಆಲಿಸಿ ಇವತ್ತು ಪ್ರತಿಯೊಬ್ಬರು ಕೂಡ ಶಿಕ್ಷಣದಿಂದ ನಾವು ಕಲಿತು ಅವರ ಹಾದಿಯನ್ನು ಕಲಿತರೆ ಅವರಿಗೂ ಕೂಡ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಅದೇ ರೀತಿಯಾಗಿ ಅವರ ಜನ್ಮ ದಿನಾಚರಣೆ ಮಾಡ್ತಕ್ಕಂಥ ಎಷ್ಟೋ ಜನ್ಮದಿ ಪ್ರತಿಯೊಂದು ಜನ್ಮ ದಿನಾಚರಣೆಯಲ್ಲೂ ಕೂಡ ಒಬ್ಬೊಬ್ಬ ಅಂಬೇಡ್ಕರು ಒಬ್ಬೊಬ್ಬರ ಮನೆಯಲ್ಲಿ ಹುಡ್ತಾನೆ ಅನ್ನೋ ಒಂದು ಉದ್ದೇಶವನ್ನು ಹೇಳ್ತಾ ನೂರ ಮೂವತ್ತ್ನಾಲ್ಕನೇ ಹಬ್ಬದ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಕೂಡ ಗಡಿನಾಡ ಜೆ ಬಿ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ನಡೆಸಿ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸರ್ವರಿಗೂ ಕೂಡ ಒಂದು ವಂದನಾರ್ಪಣೆಯನ್ನು ಅರ್ಪಣೆಯನ್ನು ಹೇಳ್ತಾರೆ ನೆರಳೂರು ಗ್ರಾಮದಲ್ಲಿ ಗಡಿನಾಡು ಜೈಮ ವೇದಿಕೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಆಚರಣೆ ಮಾಡಿರ್ತಿತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಹಿರಿಯರು ಹಾಗೂ ಯುವಕರು ಹಾಗೂ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು ಗಡಿನಾಡು ಜೈ ಭೀಮ್ ವೇದಿಕೆ ವತಿಯಿಂದ ನೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಿಸ್ತಾ ಈ ದಿನ ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ ನಾನು ಎರಡು ಮಾತನ್ನು